ಸೊ ಈ ಒಂದು information ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಥರನೇ ಪೆಟ್ ಲವರ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. Welcome to Brindavana YouTube channel. ನೀವು ಸಾಕಿರೋಂಥ ನಾಯಿ ಮರಿಗಳಲ್ಲೂ ಕೂಡ ಇದೇ ರೀತಿ ಓವರ್ dandraff ಮತ್ತು itching ಆಗಿದೆಯಾ? ಇದಕ್ಕೆಲ್ಲ ಒಂದೇ ಸೊಲ್ಯೂಷನ್ ಇದೆ. ಸೊ ಈ ಸೊಲ್ಯೂಷನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಒಂದು dandraff ಮತ್ತು itching ಏನಕ್ಕೆ ಆಗುತ್ತೆ ಅಂತ ಕೂಡ ತಿಳ್ಕೊಳ್ಳೋಣ. ಮೇನ್ ಥಿಂಗ್, ಈ ಒಂದು itching ಮತ್ತು dandraff ಆಗೋದಕ್ಕೆ ಕಾರಣ ನೀವು ತಿಂತಾ ಇರೋಂಥ ಫುಡ್ಡನ್ನು ಡೈರೆಕ್ಟಾಗಿ ಪಪ್ಪಿಗಳಿಗೂ ಕೂಡ ಫೀಡ್ ಮಾಡ್ತಾ ಇದ್ದೀರಾ. ಲೈಕ್ ಸ್ವೀಟ್ ಆಗಿರ್ಬೋದು, ಓವರ್ ಸ್ಪೈಸಸ್ ಇರುವಂಥ ಐಟಮ್ಸ್ ಆಗಿರ್ಬೋದು, ಆಯಿಲಲ್ಲಿ ಕರೆದಿರುವಂಥ ಐಟಮ್ಗಳಾಗಿರ್ಬೋದು, ನಾಯಿ ಮರಿಗೂ ಕೂಡ ಡೈರೆಕ್ಟ್ ನೀವು ಫೀಡ್ ಮಾಡೋದ್ರಿಂದ ಅಥವಾ ಅದನ್ನ ಕೊಡೋದ್ರಿಂದ ಈ ರೀತಿ ಸ್ಕಿನ್ ಅಲರ್ಜಿಸ್ ಆಗಿ ಅದಕ್ಕೆ dandraff ಅನ್ನೋವಂಥದ್ದು ಬರುತ್ತೆ. ಸೊ ಈ ಡ್ಯಾಂಡ್ರಫ್ನ ಒಂದ್ಸಲ ನೀವು ಯಾವುದೇ ಕಾಸ್ಟ್ಲಿ ಶ್ಯಾಂಪು ಏನೇ ಯೂಸ್ ಮಾಡಿ ವಾಶ್ ಮಾಡಿದ್ರೂ ಕೂಡ ನೆಕ್ಸ್ಟ್ ಡೇ ಪುನಃ ಅದೇ ರೀತಿ ಬರುತ್ತೆ. ಸೊ ಈ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ಅಂದರೆ ಈ ಒಂದು ಟಾನಿಕ್. ಈ ಒಂದು ಟಾನಿಕ್ನ ನೀವು ಬೆಳಿಗ್ಗೆ ಮತ್ತು ರಾತ್ರಿ after food two M L ಮಾತ್ರ ಕೊಡಬೇಕಾಗತ್ತೆ. ನಿಮ್ಮ puppy ಫೈವ್ ಮಂತ್ ಮೇಲೆ ಆಗಿದ್ದರೆ ಮಾತ್ರ. ನಿಮ್ಮ puppy ಏನಾದರೂ ಫೈವ್ ಮಂತ್ ಒಳಗಡೆ ಇದೆ ಅಂತಂದರೆ ಒಂದು ಸಲ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಏನಕ್ಕೆ ಅಂದರೆ ಈ ಒಂದು ಟಾನಿಕ್ ಕೆಪಾಬಿಲಿಟಿ ಅಂದರೆ ಈ ಒಂದು ಟಾನಿಕ್ನ ತಡ್ಕೊಳ್ಳೋಂಥ ಕೆಪಾಸಿಟಿ ಆ ಒಂದು ಪಪ್ಪಿಗಳಿಗೆ ಇರುತ್ತಾ, ಅದರ್ವೈಸ್ ಇಂಜೆಕ್ಷನಲ್ಲಿ ಇದನ್ನು ಸರಿ ಮಾಡ್ತಾರಾ ಅಥವಾ ಟ್ಯಾಬ್ಲೆಟ್ಸಿಂದ ಸರಿ ಮಾಡ್ಬೋದಾ ಅಂತ ಸೊಲ್ಯೂಷನ್ ನಿಮಗೆ ಸಿಗುತ್ತೆ. ಅದರ್ವೈಸ್ ನಿಮ್ಮ puppy ಫೈವ್ ಮಂತ್ ಮೇಲೆ ಆಗಿದೆ ಅಂತಂದರೆ ಈ ಒಂದು ಟಾನಿಕ್ನ ನೀವು ಬೆಳಿಗ್ಗೆ ರಾತ್ರಿ after food two M L two M ಎಲ್ನ ಕೊಡ್ಬೋದು. ಈ ಒಂದು ಪ್ರಾಡಕ್ಟ್ ಯಾವುದೇ ರೀತಿ ಫೇಕ್ ಪ್ರಾಡಕ್ಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡೋಂಥ ಪ್ರಾಡಕ್ಟ್. ಏನಕ್ಕೆ ಅಂತಂದರೆ ಈ ಒಂದು ಪ್ರಾಡಕ್ಟ್ನ ಒಂದು ದಿನ ಈ ನೀವು ಟಾನಿಕ್ನ ಹಾಕಿದ್ರಿ ಅಂದರೆ ನೆಕ್ಸ್ಟ್ ಡೇಗೆ ರಿಸಲ್ಟ್ ಬರುತ್ತೆ. ಈ ರಿಸಲ್ಟ್ನ ನೀವು ಕಂಡ್ಕೊಬೇಕು ಅಂತಂದರೆ ಫಸ್ಟ್ ಡೇ ನೀವು ಪೂರ್ತಿ ನಿಮ್ಮ ಪಪ್ಪಿಗೆ ಸ್ನಾನ ಎಲ್ಲ ಮಾಡಿಸಿ ನೆಕ್ಸ್ಟ್ ಡೇ ಬೆಳಿಗ್ಗೆ ಮತ್ತು ರಾತ್ರಿ ಈ ಒಂದು ಪ್ರಾಡಕ್ಟ್ನ ಕೊಟ್ಟರೆ ಸೊ ತ್ರೀ ಫೋರ್ ಡೇಸ್ ಆದ್ರೂ ನಿಮ್ಮ ನಾಯಿಗೆ ಯಾವುದೇ ರೀತಿ dandraff ಬಂದಿರಲ್ಲ. ಸೊ ಇಲ್ಲೇ ನಿಮಗೆ ಪಕ್ಕ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಯಾವಾಗ ಯಾವಾಗ ಈ ರೀತಿ ಆಗ್ತಿದೆ ಅಂತಂದಾಗ ಇದನ್ನು ಯೂಸ್ ಮಾಡುವಂಥದ್ದಲ್ಲ, ಎವ್ರಿ ಡೇ ಈ ಒಂದು ಟಾನಿಕ್ ಈ ಕೋರ್ಸ್ ಏನಿದೆ ಇದು ಮುಗಿಯೋ ತನಕ ಇದನ್ನು ಯೂಸ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅದಕ್ಕೆ ಕೆಪಾಬಿಲಿಟಿ ಬಂದಿರುತ್ತೆ. ಸೊ ಯಾವುದೇ ರೀತಿ dandraff ಆಗಲಿ ಕಾಣಿಸ್ಕೊಳ್ಳಲ್ಲ.